Hi friends, welcome to my channel Tanipriya creations. Video start ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Pls subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಈ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಕುಚ್ಚ ಹಾಕಲಿಕ್ಕೆ ಆರು ಎಳೆ ದಾರನ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ ಸಿಲ್ಕ್ thread. ಇದನ್ನು ಈ ಥರ ಬಿಚ್ಕೊಳ್ಳಿ, ಗಂಟಿರುತ್ತೆ ಅಲ್ಲಿ ಒಂದು. ಇದನ್ನು ಬಿಚ್ಕೊಂಡ್ಮೇಲೆ ಇದ್ರ ಒಳಗಡೆ ಈ ಥರ ಕೋನ್ ಇದೆಯಲ್ಲ, ಇದರ ಸಹಾಯದಿಂದ ನಾವು ಆರೆಳೆ ದಾರನ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಖಾಲಿ ಆಗಿರುವಂತಹ ನಾನು ಕೋನ್ಗಳನ್ನು ತಗೊಂಡಿದ್ದೀನಿ. ಅದಕ್ಕೆ ಆರೆಳೆ ದಾರ ಮಾಡಲಿಕ್ಕೆ ಯಾವ ಥರ ಮಾಡ್ಕೋಬೇಕಂತ ನೋಡಿ. ಮೊದಲು ಈ ತುದಿಯಿಂದ ಮೊದಲು ಒಂದು ಕೋನ್ಗೆ ನಾವು ಈ ಥರ ಸುತ್ಕೋಬೇಕು. ನೀವು ಜಾಸ್ತಿ thread ಬೇಕಂದರೆ ನೀವು ಸೀರೆಗೆ ಆಗುವಷ್ಟು ನೀವು ದೊಡ್ಡದಾಗಿರೋ ಕೋನ್ ಅಥವಾ ಯಾವುದಾದ್ರೂ ಒಂದು ಸ್ಕ್ವೇರ್ ಶೇಪಲ್ಲಿ ಇರುವಂತಹ ಒಂದು ಬೋರ್ಡ್ಗೆ ಕೂಡ ಈ ಥರನೇ ಸುತ್ಕೋಬೋದು. ಮೊದಲು ಈ ಥರ ಸುತ್ತಕೊಂಡೆ ನಾನು, ಇಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಸೀರೆಗೆ ಮಾಡ್ಕೊಳ್ಳುವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸುತ್ಕೊಳ್ಳಿ. ಇದು ಕಂಪ್ಲೀಟ್ ಆಯಿತು. ಇವಾಗ ಒಂದು ಸೈಡು ಈಗ ಈ ಥರ ಡಬಲ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇನ್ನೊಂದು ಕೋನ್ಗೆ ನಾವಿವಾಗ ಸುತ್ಕೋಬೇಕಾಗತ್ತೆ. ಇನ್ನೊಂದು ಕೋನ್ಗೆ ಸುತ್ಕೊಳ್ಳೋಣ. ಆ thread ಖಾಲಿ ಆಗೋವರೆಗೂ ಸುತ್ಕೋಬೇಕು. ನಾವು ಒಂದು ಫಸ್ಟ್ ಸುತ್ಕೊಂಡಿರ್ತೀವಲ್ಲ, ಅದು ಖಾಲಿ ಆಗೋವರೆಗೂ ಸುತ್ಕೋಬೇಕು. ಓಕೆ, ನೋಡಿ ಈಗ ಎರಡೆಳೆ ದಾರ ರೆಡಿ ಆಗಿದೆ. ಮತ್ತೆ ಇವಾಗ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಈ ಥರ ಮಾಡಿಕೊಂಡು ಇನ್ನೊಂದು ಕೋನ್ಗೆ ಇವಾಗ ಸುತ್ಕೊಂಡ್ರೆ ಮೂರೆಳೆ ದಾರ ರೆಡಿ ಆಗುತ್ತೆ. ಈ ಥರ ಫೋಲ್ಡ್ ಮಾಡಿ ಇನ್ನೊಂದಕ್ಕೆ ನಾನು ಸುತ್ಕೋತೀನಿ ನೋಡಿ. ಇದಕ್ಕೆ ಸುತ್ಕೋತೀನಿ. ಆ thread ಖಾಲಿ ಆಗೋವರೆಗೂ ಸುತ್ಕೋಬೇಕು. ಸೀರೆಗೆ ಮಾಡ್ಕೊಳ್ಳುವಾಗ ಜಾಸ್ತಿ ಸುತ್ಕೊಳ್ಳಿ, ಹಾಗೆ ದೊಡ್ಡದಾಗಿರೋದಕ್ಕೆ ಸುತ್ಕೊಂಡ್ರೆ ಬೇಗನೆ ಮುಗಿದೋಗುತ್ತೆ. ಈಗ ಮೂರೆಳೆ ದಾರ ರೆಡಿಯಾಗಿದೆ. ಮತ್ತೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೋತೀನಿ. ನೋಡಿ, ಈ thread ಇರುತ್ತಲ್ಲ, ಇದ್ರದ್ದು ಫೋಲ್ಡ್ ಮಾಡ್ಕೋಬೇಕು ಈ ಥರ. ಮತ್ತೊಂದು ಕೋನ್ಗೆ ನಾನಿವಾಗ ಸುತ್ಕೋತೀನಿ. ಇದಕ್ಕೆ ಸುತ್ಕೊಂಡಾಗ ನಮಗೆ ನಾಲ್ಕು ಎಳೆ ದಾರ ರೆಡಿಯಾಗುತ್ತೆ. ಓಕೆ, ನಾಲ್ಕು ಎಳೆ ದಾರ ರೆಡಿ ಆಯಿತು. ಮತ್ತೆ ಇವಾಗ ಫೋಲ್ಡ್ ಮಾಡ್ಕೋತೀನಿ ಇದನ್ನು ಈ ಥರ. ಇವಾಗ ಇನ್ನೊಂದು ಕೋನ್ಗೆ ಸುತ್ಕೊಳ್ಳೋಣ. ಇದಕ್ಕೆ ಸುತ್ಕೊಂಡ್ಮೇಲೆ ನಮ್ಗೆ ಇವಾಗ ಐದು ಎಳೆ ದಾರ ರೆಡಿಯಾಗುತ್ತೆ. ಇದೇ ಥರ ನಮಗೆ ಎಷ್ಟು ಎಳೆ ಬೇಕೋ ಅಷ್ಟು ಎಳೆನ ನಾವು ಸುತ್ತುತ್ತಾ ಹೋಗ್ಬೋದು. ನೋಡಿ, ಐದು ಎಳೆ ಕಂಪ್ಲೀಟ್ ಆಯಿತು. ಇನ್ನೊಂದು ಸಾರಿ ಫೋಲ್ಡ್ ಮಾಡ್ಕೋತೀನಿ. ಇವಾಗ ಇದಕ್ಕೆ ಸುತ್ಕೊಂಡ್ರೆ ಆರು ಎಳೆ ದಾರ ರೆಡಿ ಆಗುತ್ತೆ. ಇದಕ್ಕೆ ಅಂತಲ್ಲ, ನೀವು ಯಾವುದಕ್ಕೆ ಬೇಕಾದರೂ ನಿಮಗೆ ಅಡ್ಜಸ್ಟ್ ಆಗೋ ರೀತಿ ನೋಡಿ ಸುತ್ಕೋಬೋದು. ನಾನು ಐಡಿಯಾ ಕೊಡ್ತಿದ್ದೀನಿ ಅಷ್ಟೇ, ಆರೆಳೆ ದಾರನ ಯಾವ ಥರ ಮಾಡಬೇಕಂತ.
ಅರ್ಥ ಆಯಿತು ಅನ್ಕೋತೀನಿ ಆರೆಳೆ ದಾರ ಯಾವ ಥರ ಮಾಡಬೇಕಂತ. ಇದನ್ನು ಲಾಸ್ಟಲ್ಲಿ ಕಟ್ ಮಾಡಿಕೊಂಡು ಒಂದು ಗಂಟು ಹಾಕ್ಕೊಂಡ್ಬಿಟ್ರೆ ಆಯಿತು, ಆರೆಳೆ ದಾರ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ easy ಮೆಥಡಲ್ಲಿ ನಿಮಗೆ ಆರೆಳೆ ಮಾಡುವುದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Pls subscribe ಮಾಡ್ಕೊಳ್ಳಿ ಚಾನಲ್ನ. ಈ ಥರ ಕೋನ್ಗಳನ್ನು ಬಳಸಿ ತುಂಬಾ ಈಸಿಯಾಗಿ ನಾವು ಆರೆಳೆ ದಾರನ ರೆಡಿ ಮಾಡ್ಕೋಬೋದು. Thank you friends, thank you for watching.